ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಶಂಕುಸ್ಥಾಪನೆಯ ವೇದಿಕೆಯ ಕೇಂದ್ರ ಬಿಂದು ಮುಳುಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ ಹಾಗೂ ನಮ್ಮ ಪಕ್ಷದ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಸತತವಾಗಿ ಸೇವೆ ಸಲ್ಲಿಸಿಕೊಂಡು ರಘುಪತಿ ರೆಡ್ಡಿ ಅವರು ವೇದಿಕೆ ರಘುಪತಿ ರೆಡ್ಡಿ ಅವರೇ ಹಾಗೂ ಈ ವೇದಿಕೆ ಹೆಂಗಪ್ಪ ಇದೆ ಅಂದ್ರೆ ಸಮುದ್ರ ಇದ್ದಂಗೆ ಇದೆ. ಇದರಲ್ಲಿ ಹೆಸರುಗಳು ಹೇಳ್ಕೊಂಡು ಹೋಗ್ತಾ ಇದ್ರೆ ಟೈಮ್ ಆಗ್ತಾ ಇದೆ, ಎಲ್ರಿಗೂ ಪಾಪ ಅವಕಾಶ ಇದೆ. ನಮ್ಮ ಹಿರಿಯರ ಗೌಡರು ನಮ್ಮ ಹಿರಿಯರೆಲ್ಲ ಮಾತಾಡ್ಬೇಕಾಗುತ್ತೆ. ಆದ್ರಿಂದ ಈ ಸಮುದ್ರಕ್ಕಿರೋದ್ರಿಂದ ವೇದಿಕೆ ಮೇಲೆ ಇರುವ ಎಲ್ಲ ನನ್ನ ಬಂಧುಗಳೇ ಹಾಗೂ ನನ್ನ ಗುರು ಹಿರಿಯರೇ ಹಾಗೂ ಎಲ್ಲ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳು ಹಾಗೂ ಇತರರೇ, ಈ ಒಂದು ಸಮಾರಂಭ ಹೇಳ್ಬೇಕಾದ್ರೆ ಇವತ್ತು ಗುರುಪೂರ್ಣಿಮೆ, ಇವತ್ತು ದತ್ತಾತ್ರೇಯ ಶಿರಡಿ ಸಾಯಿಬಾಬಾ ಗುರು ರಾಘವೇಂದ್ರರ ಹುಟ್ಟಿರ್ತಕ್ಕಂಥ ದಿನದಲ್ಲಿ ಮಾನ್ಯ ಶಾಸಕರ ಒಂದು ಅಮೃತ ಹಸ್ತದಿಂದ ಈ ಒಂದು ಗುದ್ದಲಿ ಪೂಜೆಯನ್ನ ನಾವು ಮಾಡೋದಕ್ಕೆ ಅವಕಾಶ ದೇವರವರಿಗೆ ಆಶೀರ್ವಾದ ಕೊಟ್ಟು ಇವತ್ತಿನ ದಿನ ಮಾಡ್ಬೇಕಂತ ಒಂದು ಆಶೀರ್ವಾದ ಕೊಟ್ಟು ಇಡೀ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚಿಗೆ ಇರ್ತಕ್ಕಂಥ ಸಮುದಾಯಕ್ಕೆ ಇದುವರೆಗೂ ಕೂಡ ನಾವೊಂದು ಸಮುದಾಯ ಭವನ ನಿರ್ಮಾಣ ಮಾಡಿಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅನೇಕ ದಿನಗಳಿಂದ ಅವರ ಮನಸ್ಸಿನಲ್ಲಿತ್ತು. ಎಷ್ಟೋ ಎಷ್ಟೋ ನಾವು ಸ್ವಾತಂತ್ರ್ಯ ಬಂದ ಮೇಲೆ ಅದು ನಮ್ಗೆ ಇಲ್ಲಿನ ಎಂ ಎಲ್ ಎಗಳು ಎಷ್ಟೋ ಜನ ನಾವು ನೋಡಿದೀವಿ, ಎಷ್ಟೋ ಜನ ಮಾಡಿದೀವಿ, ಯಾರ ಕೈಯಲ್ಲೂ ಮಾಡಕ್ ಆಗಿಲ್ಲ. ಮಾಡೋ ಅವಕಾಶ ಇದ್ರು ಮಾಡಕ್ ಆಗ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವ್ರು ಯಾರು ಇದು ಅಧ್ಯಕ್ಷತೆಯಲ್ಲಿ ನಡಿಬೇಕು, ಯಾರ ಕೈಯಿಂದ ಗುದ್ದಲಿ ಪೂಜೆ ಮಾಡಬೇಕು, ಯಾರ ಒಂದು ಮುಖಂಡತ್ವ ವಹಿಸ್ತಿರ್ತಾನೆ ಆ ಕೆಲಸ ಆಗ್ಬೇಕಂತ ದೇವ್ರು ಬರ್ದಿರ್ತಾರೆ. ಆ ದೇವ್ರು ಬರ್ದಿರೋದ್ರಿಂದ ಯಾರ್ಯಾರು ಬಂದ್ರು ಏನು ಮಾಡಕ್ ಆಗಲ್ಲ. ಈಗ ಉದಾಹರಣೆ ಹೇಳ್ಬೇಕಾದ್ರೆ ನಮ್ಮ ರೆವಿನ್ಯೂ ಇಲಾಖೆಯವರು ಈ ಜಾಗವನ್ನು ಗುರುತು ಮಾಡಕ್ ಆಗ್ಲಿಲ್ಲ, ಸೆಕ್ರೆಟರಿ ಅವ್ರು ಮಾಡಕ್ ಆಗ್ಲಿಲ್ಲ, ಸರ್ವೇರ್ ಮಾಡಕ್ ಆಗ್ಲಿಲ್ಲ. ನಮ್ಮ ಮುಖಂಡರು, ನಮ್ಮ ದಲಿತ ಮುಖಂಡರು ಹೆಸರುಗಳಂದ್ರೆ ಎಲ್ಲರೂ ಸೇರಿ ಅವರೆಲ್ಲ ಗುರುತು ಮಾಡಿದ್ರು, ಇಂಥ ಜಾಗದಲ್ಲಿ ನಮ್ಗೆ ಬೇಕು, ಇಂಥ ಜಾಗದಲ್ಲಿ ನ್ಯಾಷನಲ್ ಹೈವೇಗೆ ಇದು ಇರ್ಬೇಕಿದು ಜಾಗ, ಇದು ಸಮುದಾಯ ಭವನಕ್ಕೆ ಸೂಕ್ತವಾದ ಸ್ಥಳ ಅಂತ ಅವರು ಸೂಚನೆ ಮಾಡಿ ಇದೆಲ್ಲ ಪರಿಶೀಲನೆ ಮಾಡಿ ಜಾಗ ವಹಿಸ್ಕೊಟ್ಟ ಮೇಲೆ ಮಾನ್ಯ ಶಾಸಕರ ಗಮನಕ್ಕೆ ಬಂದ ಮೇಲೆ ಸಭೆಯಲ್ಲಿ ಹೇಳಿದ್ರು, ಅಂಬೇಡ್ಕರ್ ಭವನದ ಒಂದು ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ಚರಿತ್ರೆಯಲ್ಲಿ ಏನಾದ್ರೂ ಒಂದು ಗುರ್ತಿರೋ ಕೆಲಸಗಳು ಮಾಡಬೇಕು ಅಂತ. ಈಗ ಕರ್ನಾಟಕ ಇತಿಹಾಸದಲ್ಲಿ ಪ್ರಥಮ ಸಿಎಂ ಯಾರಪ್ಪ ಅಂದ್ರೆ ನಮ್ಮ ಹತ್ರದ ಬೇತ್ಮಂಗಳದಲ್ಲಿರ್ತಕ್ಕಂಥ ಚಂಗಲ ರೆಡ್ಡಿ ಅವರು. ಅದು ಇತಿಹಾಸ ನಿರ್ಮಾಣ. ಅದು ವಿಧಾನಸೌಧ ಯಾರಪ್ಪ ಕಟ್ಟಿದಾರೆ ಅಂದ್ರೆ ಅದು ಒಂದು ಇತಿಹಾಸ, ಕೆಂಗಲ್ಲ ಹನುಮಂತಯ್ಯ ಅಂತ ಹೇಳ್ಬೋದು ಅನ್ನೋ ಅದು ಇತಿಹಾಸ. ಈಗ ನಮ್ಮ ಇವ್ರು ಹೇಳಿದ್ರು ಮುಳುಬಾಗಿಲಿನಲ್ಲಿ ಇತಿಹಾಸ ಏನಪ್ಪಾ ಅಂದ್ರೆ ಎಲ್ಲಾ ಜ ಸಮುದಾಯಗಳಿಗೂ ಕೂಡ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅಂದ್ರೆ ಇತಿಹಾಸ. ಆಮೇಲೆ ಎರಡನೇದಾಗಿ ಅತಿ ದೊಡ್ಡ ಒಂದು ಇತಿಹಾಸ ಏನಪ್ಪಾ ಅಂದ್ರೆ ಟೊಮಾಟೊ ಮಾರ್ಕೆಟ್ ಇದ್ದ ಜಾಗವನ್ನ ಅಂಬೇಡ್ಕರ್ ಸರ್ಕಲ್ ಆಗಿ ಮಾಡಿಕೊಟ್ಟಿರೋದು ಒಂದು ಇತಿಹಾಸ. ನಾವು ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಶಾಸಕರಾಗಿ, ಸಚಿವರಾಗಿ ಮನೆ ಮನೆಗೆ ಹೋಗಿ ದೀಪ ಬೆಳಗಿಸೋಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಅಂದ್ರೆ ಅವಕಾಶ ಸಿಕ್ಕಿದ ಮೇಲೆ ಅವಕಾಶ ಸಿಕ್ಕಿದ ಮೇಲೆ ಅದನ್ನು ಉಪಯೋಗಿಸ್ಕೊಂಡು ಜ್ಞಾನೋದಯ ಮಾಡಿಕೊಂಡು ಏನ್ ಮಾಡಿದ್ರೆ ಸಮುದಾಯ ಚರಿತ್ರೆಯಲ್ಲಿ ಉಳಿತದೆ ಹೆಸರು, ಯಾವ ತರ ಚರಿತ್ರೆ ನಮ್ಮನ್ನ ಹೆಸರು ಹೇಳ್ಕೊಳ್ತೈತೆ ಅಂತ ಆಲೋಚನೆ ಮಾಡಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರು ಇದಕ್ಕೆ ಏನು ಬೇಕೋ ತಯಾರಿ ಎಲ್ಲ ಮಾಡಿಕೊಂಡು, ಒಂದು ಕಡೆ ನೋಡಿದ್ರೆ ಸರ್ಕಾರ ಇಲ್ಲ, ಇನ್ನೊಂದು ಕಡೆ ನೋಡಿದ್ರೆ ಅನುದಾನ ಇಲ್ಲ. ಅವರ ಒಂದು ಶಕ್ತಿ ಏನಪ್ಪಾ ಅಂದ್ರೆ ಮೈ ಕೆತ್ಕೊಂಡ್ಬಿಟ್ರೆ ವಿಧಾನಸೌಧದಲ್ಲಿ ವಿರೋಧನೂ ಇಲ್ಲ, ಪರೋಧನ ಇಲ್ಲ, ಎಲ್ಲ ಇಲ್ಲ, ಎಲ್ಲ ಅವ್ರ ಕಡೆ ನೋಡ್ತಾರೆ. ಕಾರಣ ಏನಪ್ಪಾ ಅಂದ್ರೆ ಆ ಟ್ಯಾಲೆಂಟ್ ಇದೆ, ಆ ಶಕ್ತಿ ಇದೆ. ಸಮೃದ್ಧಿ ಮಂಜುನಾಥ್ ಮುಳಬಾಗಲು ಮೀಸಲು ಕ್ಷೇತ್ರದ ಶಾಸಕರು ಅಂದ್ರೆ ಎಲ್ಲಿ ನಮ್ಮ ಮೇಲೆ ಬೀಳ್ಬಿಡ್ತಾರಪ್ಪ, ಅದನ್ನೇನಿದ್ರು ಅನುದಾನ ಅಲ್ಲಿ ತಲ್ಬಿಡೋಣ ಅಂತ ಹೇಳ್ಬಿಟ್ಟು ಆ ತರ ಮೂವ್ಮೆಂಟ್. ಇಲ್ಲ ಅಂದ್ರೆ ಯಾವ ತಾಲೂಕಿನಲ್ಲಿನೂ ಕೂಡ ಇಷ್ಟು ಅನುದಾನ ಬರೋಕ್ ಚಾನ್ಸಸ್ಸೇ ಇಲ್ಲ. ಅದರಿಂದ ಆ ಕೆಪಾಸಿಟಿ, ಆ ಧೈರ್ಯ ಇದ್ದು ನಮ್ಮ ಈ ಜನಗಳ ಸಮುದಾಯಕ್ಕಾಗಿ ಸುಮಾರು ಕೋಟಿಗಳು ತಂದು ಇವತ್ತು ಇವತ್ತು ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದ್ದಾರೆ. ಅಂತ ಮಹನೀಯರನ್ನ ಈ ಚರಿತ್ರೆಯಲ್ಲಿ ಉಳಿಬೇಕು. ಆತ ಮಹನೀಯರ ಹೆಸರು ಚರಿತ್ರೆಯಲ್ಲಿ ಇರ್ತದೆ. ಜನ ಇರೋವರೆಗೂ ಇದನ್ನ ಹೇಳ್ಕೊಳ್ತಾರೆ. ಯಾವ ತರ ಹೇಳ್ಕೊಳ್ತಾರೆ? ಒಂದು ಕಾರಣ ಆಗ್ಬೋದು, ಒಂದು ಫಂಕ್ಷನ್ ಸಮಾರಂಭಗಳಾಗ್ಬೋದು. ಏನಪ್ಪಾ ಅಂದ್ರೆ ಸಮೃದ್ಧಿ ಮಂಜಣ್ಣ ಅವರು ಶಾಸಕರಾಗಿದ್ರು, ರಿಸರ್ವೇಶನ್ ಅಲ್ಲಿ ಗೆದ್ದಿದ್ರು. ಅವ್ರ ಸರ್ಕಾರ ಇಲ್ಲದೇ ಇದ್ರು ಕೂಡ ಇಲ್ಲದೇ ಇದ್ರು ಕೂಡ ಸರ್ಕಾರದಲ್ಲಿ ಓಡಾಡಿ ಕೋಟ್ಯಾಂತರ ರೂಪಾಯಿ ತಂದು ಇಲ್ಲಿ ಸುರಿದು ಇಂಥ ಭವ್ಯ ಬಂಗ್ಲೆಯನ್ನ ನಿರ್ಮಾಣ ಮಾಡ್ಕೊಟ್ಟಿದ್ದಾರೆ ಅಂತ ಚರಿತ್ರೆ ಹೇಳ್ಕೋಬೇಕು. ಅದಾದ್ಮೇಲೆ ಇದು ಕಾರ್ಯಕ್ರಮ ಮುಗಿದ ಮೇಲೆ ಅಂಬೇಡ್ಕರ್ ಸರ್ಕಲ್ ಅಂತಿದೆ. ಮೊದ್ಲು ಹೇಳ್ದ್ನಲ್ಲಪ್ಪ, ಟೊಮೆಟೊ ಸರ್ಕಲ್ ಅಂತ ಇದ್ದಿದ್ದು ಅಂಬೇಡ್ಕರ್ ಸರ್ಕಲ್. ಎಸ್, ಒಳ್ಳೆ ಹೆಸರು ಬಂದ್ಬಿಡ್ತು. ಅಲ್ಲಿ ನಾನು ಸುಮಾರು ಜನ ಲೀಡರ್ಸ್ ನೋಡಿದೀನಿ. ಸುಮಾರು ಜನ ಆ ಒಂದು ಕಾರ್ಯಕ್ರಮದಲ್ಲಿ ಯಾರೇ ಮುಳಬಾಗಿಲು ಬಂದ್ರು ಕೂಡ ನಮ್ಮ ಆಲಂಗೂರು ಶ್ರೀರಣ್ಣ ಅವ್ರು ಮಾಡಿರ್ತಕ್ಕಂಥ ಕೆಲಸ ಏನಪ್ಪಾ ಅಂದ್ರೆ, ಯಾರೇ ಬರ್ಲಿ ಮುಳಬಾಗಿಲ್ಗೆ ಅಲ್ಲಿ ಹೂನಾರ ಆಗ್ಬಿಟ್ಟು ಅಂಬೇಡ್ಕರ್ ನಮಸ್ಕಾರ ಆಗ್ಬಿಟ್ಟು ಒಂದು ದೇವಸ್ಥಾನದಲ್ಲಿ ಹೆಬ್ಬಾಗಿಲಿದ್ದಂಗೆ ಆ ಅಂಬೇಡ್ಕರ್ ಸ್ಟ್ಯಾಚು ಆ ತರ ಮಾಡ್ಕೊಂಡು ಹೋಗ್ತಾ ಇದ್ರು. ಆಮೇಲೆ ನಾನು ನೋಡ್ತಾ ಇದ್ದೆ, ಬಿಸಿಲಿದ್ರು ಕೂಡ ಪಾಪ ಅದು ಬಿಸಿಲಿನಲ್ಲಿ ಶೂ ಹಾಕೊಂಡು ಚಪ್ಪಲಿ ಹಾಕೊಂಡು ಸ್ಟ್ಯಾಚು ಹತ್ರ ಹೋಗಕ್ ಆಗಲ್ಲ. ಚಪ್ಪಲಿ ಬಿಡಿಸ್ಕೊಂಡು ಬಿಟ್ಬಿಟ್ಟು ಅಲ್ಲಿ ಹೋದ್ರೆ ಪಾಪ ಕಾಲುಗಳೆಲ್ಲ ಮೇಲೆ ಎತ್ತವ್ರು. ಏನ್ ಹಿಂಗ್ ಎತ್ತಾರೆ ಪಾಪ, ಯಾಕೆ ಹಿಂಗೆ ನೋಡಿದ್ರೆ ಅದನ್ನ ಮುಟ್ಟಿದ್ರೆ ಏನ್ ವಿಪರೀತ ಬಿಸಿ ಸೆಕೆ, ಓ ಇದು ನಿಜನಪ್ಪ ಅಂತ ಹೇಳ್ಬಿಟ್ಟು ಅದು ಗಮನದಲ್ಲಿತ್ತು. ಆಮೇಲೆ ನಮ್ಮ ಜನಪ್ರಿಯ ಶಾಸಕರಾದಂತ ಅವರು ಒಂದು ಸನ್ಮಾನಕ್ಕೆ ಅಂಬೇಡ್ಕರ್ ಒಂದು ಸ್ಟ್ಯಾಚುಗೆ ವಿಗ್ರಹಕ್ಕೆ ಒಂದು ಆಪಲ್ ಅಂತ ದೊಡ್ಡ ಒಂದು ಹೂನಾರ ಮಾಡಿಸಿ ಕ್ರೈನ್ ಮುಖಾಂತರ ಎತ್ಕೊಂಡು ಅಲ್ಲಿ ಬಂದಲ್ಲಿ ನಿಂತ್ಕೊಂಡಿದ್ರೆ ಮಳೆ ಓ ಮಳೆ ಬಂದ್ಬಿಡ್ತು. ಆ ಕಡೆ ಜನ ಎಲ್ಲ ಚಲ್ಲಾಪಿಲ್ಲಿ ಆದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಳೆ ಮಳೆ ಬೀಳ್ತಾ ಇದೆ, ಗಾಳಿ, ಇದನ್ನ ಏನಾದ್ರೂ ಮಾಡ್ಬೇಕಂತ ಹೇಳ್ಬಿಟ್ಟು ಆವಾಗಲೇ ಅವ್ರಿಗೆ ಮನಸ್ಸಿನಲ್ಲಿ ಬಂದ್ಬಿಟ್ಟಿತ್ತು. ನಾನ್ ಹೇಳೋದು, ನಮ್ಮ ವಿಜಯ್ ಹೇಳೋದು, ನಮ್ಮ ಕುಮಾರಸ್ವಾಮಿ ಹೇಳೋದಲ್ಲ, ಅವ್ರೇನು ಅಷ್ಟೊಂದು ಇದೆಯಲ್ಲ. ಶಾಸಕರು ಪ್ರಥಮ ಬಾರಿಗೆ ಶಾಸಕರಾಗಿ ವಿಧಾನಸೌಧದಲ್ಲಿ ಮೈ ಕೆತ್ಕೊಂಡ್ರೆ ಇಡೀ ಸ್ಟೇಟ್ ಎಲ್ಲ ನೋಡ್ತಾ ಇರ್ತದೆ. ಅವ್ರಿಗೆ ಆವಾಗೆ ಮೈಂಡಿಗೆ ಬಂದ್ಬಿಡ್ತು, ಇದಕ್ಕೇನಾದ್ರೂ ಒಂದು ರೂಪುರೇಷನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈಗ ಆ ರೂಪುರೇಷನ್ ಆಗಿ ಅದೇ ರೂಪುರೇಷನೇ ಬದಲಾವಣೆ ಆಗುತ್ತೆ, ನಕ್ಷೆನೇ ಬದಲಾವಣೆ ಆಗುತ್ತೆ. ಅಲ್ಲಿ ಯಾವ ತರ ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು, ಅವರ ಒಂದು ದರ್ಶನ ಮಾಡೋದಕ್ಕೆ ಈಸಿಯಾಗಿ ಹೋಗ್ಬೇಕು, ಅಲ್ಲಿ ಸೇಫ್ಟಿ ಇರಬೇಕು, ಗಾಳಿ ಮಳೆ ಪಕ್ಷಿಗಳು ಅದ್ರ ಮೇಲೆ ಕುಳ್ದಿರೋ ಯಾವ ತರ ನಾವು ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರ ಜ್ಞಾನೋದಯವಾಗಿ ಅವ್ರು ಪ್ಲಾನ್ ಮಾಡ್ಕೊಂಡು ನಕ್ಷೆ ಮಾಡ್ಕೊಂಡು ಈಗ ಅದನ್ನ ರೂಪುರೇಷನ್ ಮಾಡಿದ್ದಾರೆ. ಇದು ಎಲ್ಲ ಕೂಡ ಚರಿತ್ರೆನೆ, ಎಲ್ಲ ಚರಿತ್ರೆನೆ. ಚರಿತ್ರೆಯಲ್ಲಿರುವ ಹೆಸರುಗಳನ್ನ ಜನ ಆರಿಸಿ ಗೆಲ್ಲಿಸಿ ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಏನೇ ಒಂದು ನಾವ್ ಏನ್ ಮಾಡಿದ್ರು ಇರೋಕ್ಕಾಗಲ್ಲ. ಒಂದು ರೋಡ್ ಹಾಕ್ತಿವಿ, ಇನ್ ನಾಲ್ಕು ವರ್ಷ ಮೂರು ವರ್ಷ ಆದ್ರೆ ಇನ್ನೊಬ್ರು ಬಂದು ಆ ರೋಡ್ ಹಾಕ್ಲೇಬೇಕು. ಕಾರಣ ಏನಪ್ಪ ಅಂದ್ರೆ ವಾಹನಗಳು ಹೋಗ್ತವೆ, ಏನೋ ಒಂದು ಆಗ್ತಾ ಡ್ಯಾಮೇಜ್ ಆಗುತ್ತೆ. ಚರಿತ್ರೆ ಇಲ್ದಿರ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ರೆ ಚರಿತ್ರೆ ಇರುವವರೆಗೂ, ಮಾನವ ಕುಲ ಇರೋವರೆಗೂ ಇದು ಶಾಶ್ವತ ಅಂತ ಹೇಳ್ತೀವಿ. ಕಾರಣ ಏನಪ್ಪಾ ಅಂದ್ರೆ ಸೂರ್ಯ ಚಂದ್ರ ಇರೋವರೆಗೂ ಅಂಬೇಡ್ಕರ್ ಒಂದು ಹೆಸರು ಯಾವ ತರ ಶಾಶ್ವತವಾಗಿರ್ತದೋ, ಇಂಥ ಒಳ್ಳೆ ಕೆಲಸಗಳು ಮಾಡ್ತಾ ಇರ್ತಕ್ಕಂಥ ನಮ್ಮ ಸಮುದ್ರ ಮಂಜಣ್ಣ ಅವ್ರ ಹೆಸರು ಕೂಡ ಶಾಶ್ವತವಾಗಿರ್ತದ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮಾತಾಡೋಕೆ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.